ಅದಕ್ಕೆ ಒಂದು ದೊಡ್ಡ ಗಲಾಟೆ ಮಾಡೋರು, ಅದಕ್ಕೆ ಒಂದು ಎಂಥದೋ ಚಳುವಳಿ ಮಾಡಕ್ ಶುರು ಮಾಡೋರು. ಈಗ ಧರ್ಮಸ್ಥಳದ ಮಾಡ್ತಾ ಇದ್ದಾರಲ್ಲ ಚಳುವಳಿನ, ಇದು ಧರ್ಮಸ್ಥಳದ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಇವ್ರು ಹಿಡ್ಕೊ ಬಿಡೋದಿಲ್ಲ, ಅಲ್ಲಾಡ್ತಾ ಇದ್ದಾರೆ ಈಗ. ಧರ್ಮಸ್ಥಳದ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಅದು ಏನು ನಾವು SIT ಮಾಡಿದಾಗ ಮಾತಾಡನೇ ಇಲ್ಲ ಬಿಜೆಪಿಯವರು. ಸ್ವಲ್ಪ ದಿನ ಆದ್ಮೇಲೆ, 10-12 ದಿನ ಆದ್ಮೇಲೆ ಅಲ್ಲಿವರೆಗೆ ಬಾಯಿನೇ ಬಿಚ್ಚಿರ್ಲಿಲ್ಲ ಇವರು. ಯಾವಾಗ 15 ಜಾಗಗಳೆಲ್ಲ ಡಾಕ್ಟ್ರೆ, 15 ಜಾಗಗಳಲ್ಲಿ ಅಗೀತಾರೆ, ಅವ್ನು ತೋರಿಸಿದಂಥ ಜಾಗಗಳಲ್ಲಿ ಅಗೀತಾರೆ. ಎರಡು ಕಡೆ ಮಾತ್ರ ಸಿಗ್ತದೆ, ಒಂದ್ ಕಡೆ ಅಸ್ಥಿಪಂಜರ, ಇನ್ನೊಂದ್ ಕಡೆ ಮೂಳೆಗಳು ಸಿಗ್ತವೆ. ಅದು ಬಿಟ್ಟರೆ ಇನ್ನು 13 ಸ್ಥಳಗಳಲ್ಲಿ ಸಿಗೋದಿಲ್ಲ. ಅದು ಗೊತ್ತಾದ ಮೇಲೆ ಶುರುವಾಗೋಯ್ತು ನೋಡಿ ಬಿಜೆಪಿ ಅವ್ರದ್ದು ಎಲ್ಲ. ಅಲ್ಲಿವರೆಗೆ ಏನು ಬಾಯಿ ಮುಚ್ಕೊಂಡಿದ್ರು ಸುಮ್ಮನೆ.
ನಾನೇ ಎರಡು ಮೈಸೂರಿಗೆ ಬಂದು ಪ್ರೆಸ್ ಮೀಟ್ ಮಾಡಿದ್ದೀನಿ. ನಾನೇ ಬಂದು ಫಸ್ಟ್ ದಿನ ನೀವು SIT ಮಾಡಿದ ಫಸ್ಟ್ ದಿನ ಮೈಸೂರಲ್ಲಿ ಪ್ರೆಸ್ ಮೀಟು, ಮಾರನೇ ದಿನ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಅವರೆಲ್ಲ ಯೂಟ್ಯೂಬರ್ಸ್ ಏನೇನು ಬೈಬೇಕೋ ಎಲ್ಲ ಬೈದವ್ರೆ.
ಇಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ಅಸೆಂಬ್ಲಿ ಶುರುವಾಯ್ತಲ್ಲ, ಅಸೆಂಬ್ಲಿ ಶುರುವಾದಾಗ ಮಾತ್ರ ಮಾಡಲಿಲ್ಲ.
ಅಸೆಂಬ್ಲಿಯಲ್ಲಿ
ಇಲ್ಲ ಇಲ್ಲ ಮಾಡಲಿಲ್ಲ.
ಅಲ್ಲಲ್ಲ, ನಾನು ಮುಂಚೆನೆ SIT ಮಾಡಿದಾಗೆ ಮಾತಾಡಿದ್ದೀನಿ.
ನಾನು ಕಾಯ್ತು ನೋಡ್ತಾ ಇದ್ದೇನೆ, ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೆ ಇಲ್ಲ.
ನಾನು ಮಾತಾಡಿದ್ದೇನೆ ಸರ್, ನಾನು ಅದರ
ಆಯ್ತು ಆಯ್ತು. ಅರವಿಂದ ಬೆಲ್ಲದ, ನೀನು ಸುಮ್ಮನೆ ತಾಳ ಹಾಕಕ್ ಹೋಗ್ಬೇಡ.
ಟಿವಿಯಲ್ಲಿದೆ ಸರ್.
ನಾನು ಇಲ್ಲೇ ಕೂತಿದ್ದೆ. ಮಾನ್ಯ ಅಧ್ಯಕ್ಷರೇ, ಅದರಿಂದ ಮಾನ್ಯ ಸುರೇಶ್ ಕುಮಾರ್ ಅವರು ಈಗ ಈ ಉನ್ಮಾದಕ್ಕೆ ಬೆಂಕಿ ಹಚ್ತಾರಲ್ಲ, ಅವ್ರ ಅಪರಾಧಿಗಳಲ್ವಾ? ಉನ್ಮಾದ ಇದೆ ಜನರಲ್ಲಿ, ಉನ್ಮಾದ ಇರ್ತದೆ. ಅದಕ್ಕೆ ತುಪ್ಪ ಹಾಕೋರು, ಬೆಂಕಿ ಹಾಕೋರು, ಈಗ ಉರಿಯೋದ್ರ ಮೇಲೆ ಉಪ್ಪು ಹಾಕಿದ್ರು ಅಂತ ಹೇಳ್ತಾರಲ್ಲ, ಹಂಗೆ ತುಪ್ಪ ಸುರಿಯೋದು ಅದು ತಪ್ಪಲ್ವಾ? ಆಮೇಲೆ ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಘಟನೆಯನ್ನು ನಿಮಗೆ ನಿಮ್ಮ ಜ್ಞಾಪಕಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. 2022 ಮೇ 29ರಂದು, 2000 ಮೇ 29 ಅವತ್ತು ಏನು ಕೊರೋನಾ ಬಹಳ ಉಚ್ಛ್ರಾಯ ಸ್ಥಿತಿನಲ್ಲಿತ್ತು ಇಡೀ ದೇಶದಲ್ಲಿ, not only in Karnataka, ಇಡೀ ದೇಶದಲ್ಲಿ ಇತ್ತು ಉಚ್ಛ್ರಾಯ ಸ್ಥಿತಿನಲ್ಲಿ. ಅವತ್ತು Gujarat Titans versus Rajasthan Royals ಮಧ್ಯೆ IPL ಪಂದ್ಯ ನಡೀತದೆ. ಆಗ ಗುಜರಾತ್ ಟೈಟನ್ಸ್ ಗೆಲ್ತದೆ. ಅದನ್ನ ಸಂಭ್ರಮಾಚರಣೆ ಮಾಡಿದವರು ಯಾರು? ಯಾವ ಕಾಲದಲ್ಲಿ ಆಕ್ಸಿಜನ್ ತೊಂದರೆ, ಔಷಧಿಗಳಿಗೆ ತೊಂದರೆ, ವೆಂಟಿಲೇಟರ್ಗಳಿಗೆ ತೊಂದರೆ, ಆಕ್ಸಿಜನ್ ಇಲ್ಲದೆ ಸಾಯ್ತಾ ಇದ್ದಾರೆ ಜನ, ಔಷಧಿಗಳಿಲ್ಲದೆ ಸಾಯ್ತಾ ಇದ್ದಾರೆ, ವೆಂಟಿಲೇಟರ್ಗಳು ಸಾಯ್ತಾ ಇದ್ದಾರೆ. ಅವತ್ತು ಮಾಡಿದವರು ಯಾರು? ಅವತ್ತು ಸಂಭ್ರಮಾಚರಣೆ ಆಚರಣೆ ಮಾಡಿದವರು ಆ ಕೇಂದ್ರದ ಮಂತ್ರಿ ಅವತ್ತು ಹಾಜರಿದ್ದವರು ಯಾರು ನೋಡ್ಲಿಕ್ಕೆ? ಅಮಿತ್ ಶಾ ಅವರು ಅವರ ಧರ್ಮಪತ್ನಿಯವರ ಜೊತೆ ಸೇರ್ಕೊಂಡು ಸೋನಾಲ್ ಶಾ ಮತ್ತು ಗುಜರಾತ್ನ ಅಂದಿನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಇವರು ಆ ಸಂಭ್ರಮಾಚರಣೆ ಫಂಕ್ಷನ್ ಅಲ್ಲಿ ಹಾಜರಾಗಿರ್ತಾರೆ. ಅಷ್ಟೇ ಅಲ್ಲ, ಈ ಎಂಥದ್ದು ಟ್ರೋಫಿ ಕೊಡ್ತಾರಲ್ಲ, ಆ ಟ್ರೋಫಿನೂ ಕೂಡ ಅವರೇ ಕೊಡ್ತಾರೆ. ಜೊತೆಗೆ ಇಡೀ ಅಹಮದಾಬಾದ್ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಿಕ್ಕೆ ಬಿಡ್ತಾರೆ. ಆಮೇಲೆ ನರೇಂದ್ರ ಮೋದಿಯವರು, ಈ ದೇಶದ ಪ್ರಧಾನಮಂತ್ರಿಗಳು, ಟ್ರಂಪ್ ಅವ್ರನ್ನ ಕರ್ಕೊಬಂದು ಕೊರೋನಾ ಹರಡುತ್ತಿದ್ದಾಗ 2020ರಲ್ಲಿ ಎಂಥದ್ದು ಹೌಡಿ ಮೋದಿನ, ಹೌಡಿ ಮೋದಿ, ಹೌದಿ ಮೋದಿ ಏನಾಗಂದ್ರೆ ಇಲ್ಲಿಗೆ ಕರ್ಕೊ ಬಂದಿದ್ರಪ್ಪ ನಮ್ಮ ದೇಶಕ್ಕೇನೆ. ಹೌದಿ ಮೋದಿ ಅಂತ ಹೇಳಿ 2020, ಅದಲ್ಲಪ್ಪ, 2020ರಲ್ಲಿ ಆಗ ಸಾವಿರಾರು ಜನ ಸತ್ತೋಯ್ತಾರೆ. ಯಾರ ಕಾರಣ ಇದಕ್ಕೆ? ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿದ್ನೆಲ್ಲ, ಘಟನೆಗಳೆಲ್ಲ ಹೇಳಿದ್ವಲ್ಲ, ಇದರಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು. ಅನೇಕ ಸಂದರ್ಭಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು. ಬಿಜೆಪಿಯವರೇ ಮುಖ್ಯಮಂತ್ರಿ ಆಗಿದ್ರು. ಯಾರಾದರೂ ಅಶೋಕ್ ಅವರೇ ಎಂಕ್ವೈರಿ ಮಾಡಿದ್ರ? ರಾಜೀನಾಮೆ ಕೊಟ್ರ? ತಪ್ಪಾಯ್ತು ಅಂತ ಹೇಳಿದ್ರ ಯಾರಾದ್ರೂ? ನಮ್ಮ ಸುರೇಶ್ ಕುಮಾರ್ ಅವರು ಅಬೇಟರ್ ಅಂತ ಕರೆದ್ರ ಯಾರಿಗಾರು?
ಅದಾಯ್ತಲ್ಲ, ಅದು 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 ಬಿಡಿ. ಚಾಮರಾಜನಗರದಲ್ಲಿ ನಾನು dk shivakumar ಹೋಗಿದ್ದು, 36,000, 36 ಜನ, 36 ಜನ ಸತ್ತೋದ್ರು. ಅವತ್ತು ಸುರೇಶ್ ಕುಮಾರ್ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ಸುಧಾಕರ್ ಆರೋಗ್ಯ ಮಂತ್ರಿ. ನೀವು ಹೋಗಿದ್ರಿ, ಇಬ್ಬರೇ ಸತ್ತದ್ದು.
ನೆಗ್ ನಡ್ಕೊ ಬಂದ್ರು ಸರ್.
ಆಕ್ಸಿಜನ್ ಇಲ್ಲೇ ಸತ್ತರು. ತನಿಖೆ ಆಯಿತು. 62 ಜನರಲ್ಲಿ 36 ಜನ ಆಕ್ಸಿಜನ್ ಇಲ್ಲೇ ಸತ್ತೋದ್ರು. ಅವತ್ತು ಯಾರಾದ್ರೂ ರಾಜೀನಾಮೆ ಕೊಟ್ಟರು ತಪ್ಪಾಯ್ತು ಅಂತ ಹೇಳಿದ್ರ? ನಿಮ್ಮ ಸುಧಾಕರ್ ಹೇಳಿದ್ರ? ನೀವು ಅಬೇಟರ್ ಅಂತ ಕರೆದ್ರ ಅವ್ರಿಗೆ? ನೀವೇ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು.
ನಾನಂತೂ ಅವತ್ತು ಅಶೋಕ್ ಅವರಿದ್ರು ಕ್ಯಾಬಿನೆಟ್ ಅಲ್ಲಿ.
ಕ್ಯಾಬಿನೆಟ್ನಲ್ಲಿ ನನಗೆ ಗೊತ್ತಿಲ್ಲ, ನಾನು ಕ್ಯಾಬಿನೆಟ್ನಲ್ಲಿ ಇದ್ನ
ಒಂದ್ ನಿಮಿಷ ತಾಳಿ ಪ್ಲೀಸ್ ಪ್ಲೀಸ್. ಇವಾಗ ನನ್ನ ಹೆಸರನ್ನು ತೆಗೆದಿದ್ದೀರಾ ನೀವು.
ತಂದಿರೋದಲ್ಲ, ನೀವು ಹೇಳ್ದಕ್ಕೆ ಹೇಳ್ತಾ ಇದ್ದೀನಿ.
ಒಂದ್ ನಿಮಿಷ. ನಾನು ಯಾವ ರೀತಿ ಬಿಕ್ಕಳಿಸಿ ಅತ್ತಿ ಅವತ್ತು ರಾಜೀನಾಮೆ ಕೊಟ್ಟೆ ಅಂತ ಅವರು ಸಾಕ್ಷಿ ಇದ್ದಾರೆ, ಗೊತ್ತಲ್ಲ?
ನನಗೆ ಗೊತ್ತಿಲ್ಲ, ನೀವು ರಾಜೀನಾಮೆ ಕೊಟ್ಟಿದ್ದೀರೋ ಅಲ್ಲೇ ಉಳ್ಕೊಂಡ್ರೋ ನನಗೆ ಗೊತ್ತಿಲ್ಲ.
ಬಿಕ್ಕಿ ಬಿಕ್ಕಿ ಅವತ್ತು ಅತ್ತೆ ನಾನು, ಗೊತ್ತಲ್ಲ ನೀವು?
ಬಟ್ ಸುಧಾಕರ್ಗೆ ಬಸವರಾಜ ಬೊಮ್ಮಾಯಿಗೆ ಅಬೇಟರ್ ಅಂತ ಕರೀಲಿಲ್ಲ, ನಮಗ್ ಮಾತ್ರ ಕರೆದ್ರಿ. ಬಸವರಾಜ ಬೊಮ್ಮಾಯಿ ಕರೆದ್ರ ಅಬೇಟರ್ ಅಂತ? ಸುಧಾಕರ್ ಕರೆದ್ರ? ಏನು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದಲ್ಲ. ದಯಮಾಡಿ ಇಂಥ ವಿಚಾರಗಳಲ್ಲಿ ಯಾರು ರಾಜಕೀಯ ಮಾಡಬಾರದು.
ಅಲ್ಲ, ನೀವು ಮುಖ್ಯಮಂತ್ರಿಗಳು, ನಾ ಹೇಳೋದು ಒಪ್ಕೊಂತೀನಿ. ಅವರು ಚಾಮರಾಜನಗರ ಹೇಳಿದ್ರು ಆಕ್ಸಿಜನ್ ಬಗ್ಗೆ. ಸುರೇಶ್ ಕುಮಾರ್ ಅವ್ರದ್ದು ಕ್ಯಾಬಿನೆಟ್ ವಿಚಾರವಾಗಿ ನಾನು ಇದ್ದೆ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ. ಅವರು ಏನ್ ಹೇಳಿದಾರೋ ಅದು ಸತ್ಯ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಗೆ ನಾನು ಹೇಳುವಂಥದ್ದು ಸರಿ, ಅಲ್ಲಾಯ್ತಲ್ಲ ಆಕ್ಸಿಜನ್ ಘಟನೆ, ಅವರೆಲ್ಲರ ಮನೆಗೂ ನೀವು ಹೋದ್ರಿ, ಅವರೆಲ್ಲರಿಗೂ ಒಂದೊಂದು ಲಕ್ಷ ಕೊಡ್ತಾ ಇದ್ದ.
ಈಗ
ಆಯ್ತು, ಮತ್ತೆ ಮಾತಾಡ್ಬೋದು ಈಗ.
dk Shivakumar ಹೋಗಿ ಕಣ್ಣೀರ್ ಹಾಕಿದ್ರು.
ಹೌದು,
ಈ 11 ಜನ ಸತ್ರಲ್ಲ, ಅವ್ರ ಮನೆ ಯಾಕೆ ಹೋಗ್ಲಿಲ್ಲ ನೀವು?
ನಾನು 25 ಲಕ್ಷ ರೂಪಾಯಿಗಳು ಕೊಟ್ಟಿದ್ದೀನಿ.
ಯಾರು ಹೋಗಿಲ್ಲ? ಎಲ್ಲಿ ಹೋಗಿದ್ದೀರ? 11 ಜನದ ಮನೆ ಯಾರು ಹೋಗಿದ್ದೀರ ಹೇಳಿ? ಮನೆ ಮನೆಗೆ ಹೋಗಿದ್ದೀರಾ? 29 ಮನೆ ಇಲ್ಲೆಲ್ಲಿ ಹೋಗಿದ್ದೀರಾ?
25 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಪ್ರತಿಯೊಬ್ಬರಿಗೆ.
ಎಲ್ಲಿ ಹೋಗಿದ್ದೀರಾ ಹೇಳಿ?
ಪ್ರತಿಯೊಬ್ಬರು
ಆಯ್ತು, ಈಗ
ಇಲ್ಲಿ ಹೋಗಿಲ್ಲ.
ಕೂಡ ರಿಸೀವ್ ಮಾಡ್ಕೊಂಡಿದ್ದಾರೆ, ಚೆಕ್ ಮೂಲಕ ಕೊಟ್ಟಿದ್ದೀನಿ.
ಆಯ್ತು, ಯಾಕೆ ಮಾತಾಡ್ತೀರಿ?
ಕೂತ್ಕೊಳ್ಳಿ.
ಕನ್ಸರ್ನ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲ ಕಡೆ ಹೋಗಿದೆ. ಓಕೆ ಸುಧಾಕರ್, ಸುರೇಶ್,
ಎಲ್ಲ ಹೋಗಿದ್ರಿ, ಎಲ್ಲ ಆಲ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಎಲ್ಲ ಅವ್ರವ್ರ ಜಿಲ್ಲೆ ಹೋಗಿದ್ರಿ ಸಭಾಧ್ಯಕ್ಷ.
ಸುಧಾಕರ್, ಸುರೇಶ್ ಅವರು ಸಿಎಂ ಮಾತಾಡ್ಲಿ. ಆಯ್ ಸಮ
ಹೋಗಿಲ್ಲ ಅಂದ್ರ ಸುಳ್ಳು ಕೇಳ್ಬೇಕು. ನಾವು ಹೋಗಿದ್ವಿ, ನಾನು ಹೋಗಿದ್ದೆ, ಸುಧಾಕರ
ರೂಪ ಅವ್ರೆ ಸಿಎಂ
ಪಾಪ ಅವ್ರಿಗೆ
ಹೋಗಿದ್ದ.
ಮಾತಾಡ್ಲಿ.
ಗೊತ್ತಿಲ್ಲ, ಗೊತ್ತಿಲ್ಲ ಬಿಡಪ್ಪ, ಗೊತ್ತಿಲ್ಲ ಗೊತ್ತಿಲ್ಲ.
ಶಿವಮೊಗ್ಗದಲ್ಲಿ ಮಿನಿಸ್ಟರ್ಗೆ ಹೇಳಿದ್ದೆ ನಾನು, ಎಲ್ಲ ಶಿವಮೊಗ್ಗ ಮಿನಿಸ್ಟರ್ ಹೊಂಟೋದ್ರ. ಆಮೇಲೆ ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟರ್ ಕಳಿಸಿದ್ದೆ ನಾನು. ಆಮೇಲೆ ಸತ್ತ ಕುಟುಂಬದವರಿಗೆ 25 ಲಕ್ಷ ರೂಪಾಯಿ ಪರಿಹಾರವಾಗಿ ಕೊಟ್ಟಿದ್ದೀವಿ. ಮತ್ತೆ ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಯಾರೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವತ್ತಿನ ಕಾಲದಲ್ಲಿ ಕಾಲ್ತುಳಿತಕ್ಕೆ ಸತ್ತವರು. ಇತ್ತೀಚೆಗೆ ಜನವರಿನಲ್ಲಿ ಕುಂಭಮೇಳದಲ್ಲಿ 39 ಜನ ಸತ್ರು. ಎಂತವನು ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ?
ರೈಲ್ವೆ ಸ್ಟೇಷನ್ ಅಲ್ಲಿ ಬೇರೆ ರೈಲ್ವೆ ಸ್ಟೇಷನ್ ಸತ್ರು,
ರೈಲ್ವೆ ಸ್ಟೇಷನ್ ಸತ್ರು ಕುಂಭಮೇಳದಲ್ಲಿ.
ಅದೇ ಕುಂಭಮೇಳ.
ಇತ್ತೀಚೆಗೆ ಓಲಿ ಅದು ಬಿಡಿ, ಇತ್ತೀಚೆಗೆ ಗುಜರಾತ್ನಲ್ಲಿ ಒಂದು ಏರ್ ಇಂಡಿಯಾದವರು ಹೋಗಿ 264 ಜನ ಸತ್ರು, ರಾಜೀನಾಮೆ ಕೊಟ್ರ? ಎಲ್ಲಿಂದ ಎಲ್ಲಿಗೆಲ್ಲ?
ಯಾಕೆ ಏನಾಗಿದೆ?
ಏನ್ ಜನ ಅವ್ರೇನ್ ಮನುಷ್ಯರಲ್ವಾ? ಸತ್ತೋದವರೆಲ್ಲ ಮನುಷ್ಯರಲ್ವಾ? ಸತ್ತೋದವ್ರು ಮನುಷ್ಯರಲ್ವಾ? ಅದು
ಆಯ್ತು ಚನ್ನಬಸಪ್ಪ ಕೂತ್ಕೊಳ್ಳಿ.
ಅವು ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ವೆ ಆಕ್ಸಿಡೆಂಟ್ ಅಲ್ಲಿ ಯಾಕೆ ರಾಜೀನಾಮೆ ಕೊಟ್ರು?
ಆಯ್ತು ಚನ್ನಬಸಪ್ಪ ಕೂತ್, ಎಲ್ಲ ಗೊತ್ತಿದೆ ಅವ್ರೆ.
ಎಲ್ಲದಲ್ಲೂ
ಕೂತ್ಕೊಳ್ರಿ. I am not yielding,
ಎಲ್ಲದಲ್ಲೂ ರಾಜಕಾರಣ ಮಾಡ್ತೀವಿ ಅಂತ
ಆಯ್ತು ಚನ್ನಬಸಪ್ಪ, Gururaj
I am not yielding.
ಹೇಳ್ತಾರೆ.
ಅವ್ರು ಮಾತಾಡ್ತಿದ್ದಾರೆ ಈಗ, ನೀವ್ ಯಾಕೆ ಮಾತಾಡ್ತೀರಿ?
ಎಲ್ಲದಲ್ಲೂ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಯ್ತು ಕೂತ್ಕೊಳ್ಳಿ
ಚಾಮರಾಜನಗರದಲ್ಲಿ 36 ಜನ ಸತ್ತಾಗ ಭಾರತ್ ಜೋಡೋ ಯಾತ್ರೆಯಲ್ಲಿ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿರ್ತಕ್ಕಂಥವ್ರು ಇವರು.
ಚನ್ನಬಸಪ್ಪ, ಕೂತ್ಕೊಳ್ಳಿ ಎಲ್ಲ. ಆಯ್ತು
ಸರ್ಕಾರ ಬಂದು 2.5 ವರ್ಷ ಆದ್ರೂ ಚಾಮರಾಜನಗರದ 36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು ಆಯ್ತು ಕೂತ್ಕೊಳ್ಳಿ
ಇವ್ರು ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅಲ್ಲ.
ಗುರುರಾಜ್.
ಸರ್ಕಾರಿ ಸ್ವಾಮ್ಯದ ವಿಮಾನಗಳೆಲ್ಲ ಆ ಕಡೆ ಆಕ್ಸಿಡೆಂಟ್ ಆಗ್ತಾರವು.
ಹಾವೇರಿನಲ್ಲಿ ಗೊಬ್ಬರ ಕೇಳಿದಾಗ
ಇಲ್ಲಿ ಮಾತಾಡಿದ್ರೆ ಸಿಎಂ ಅವ್ರು ಕೂತ್ಕೊಳ್ಳಿ.
ಸರ್ಕಾರಿ
ಮಾನ್ಯ ಸಭಾಧ್ಯಕ್ಷರೇ,
ಇಬ್ಬರು ರೈತರನ್ನ ಗೋಲಿ ಬಾರ್ ಮಾಡಿ ಸುಟ್ಟಾಕಿದ್ರಿ,
ಬೆನ್ನ ರಂಗನಾಥ್.
ಬಿಜೆಪಿ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಸಾಯಿಸಿದ್ರಿ. ಆಗ ಯಾಕೆ ರಾಜೀನಾಮೆ ಕೊಟ್ರ?
ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ
ಆಯ್ತು
ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ರ?
ಚಾಮರಾಜನಗರದಲ್ಲಿ 46 ಜನಕ್ಕೆ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ
ನಿಮ್ಮ ವಿಮಾನ ಮೊದ್ಲು
ಆಯ್ತು, ಅದು ಮತ್ತೆ
ಹೇಳಿದ್ರು.
ನೀವು ರಾಜೀನಾಮೆ
ಮಾತಾಡೋದು ಮುಗಿಲಿ, ಈಗ
ಸರ್ಕಾರ ಬಂದು 2.5
ಕೊಟ್ರ?
ರಿಪ್ಲೈ ಮುಗಿಲಿ.
ವರ್ಷ ಆದ್ರೂ ಒಂದು ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು, ರಿಪ್ಲೈ ಮುಗಿಲಿ,
ಇವರು ರಾಜಕಾರಣ ಮಾಡ್ತಿರ್ತಕ್ಕಂಥ
ರಾಜೀನಾಮೆ ಕೊಟ್ರ?
ರಿಪ್ಲೈ ಮುಗಿಲಿ, ಮತ್ತೆ ಮಾತಾಡಿ.
ಕಾಂಗ್ರೆಸ್ ಅವರು, ಬಿಜೆಪಿ ಅವರಲ್ಲ.
ಬೇಲೂರ್
ತಪ್ಪಾಯ್ತು ಅಂತ ಹೇಳಿದ್ರ?
ತುರ್ಯಾಲ್ ಕೂತ್ಕೊಳ್ಳಿ.
36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ರೆ ಹಾಗಾದ್ರೆ ರಾಜಕಾರಣ ಮಾಡ್ತಕ್ಕಂಥ ದೇವರು.
ಆಯ್ತು ಕೂತ್ಕೊಳ್ಳಿ. ತುರ್ವ್ಯಾಲ್ ತುರ್ವ್ಯಾಲ್
2006ರಲ್ಲಿ ರಾಜ್ಕುಮಾರ್ ಅವರು ಮೃತಪಟ್ಟರು, 7 ಜನ ಸತ್ತೋದ್ರು ಗೋಲಿಬಾರ್ನಲ್ಲಿ.
ಕೂತ್ಕೊಳ್ಳಪ್ಪ, ತುರ್ವ್ಯಾಲ್.
ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಿಸ್ಟರ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ, ರಾಜೀನಾಮೆ ಕೊಟ್ರ?
ರಾಜೀನಾಮೆ ಕೊಟ್ರ? ತಪ್ಪಾಯ್ತು ಅಂತ ಹೇಳಿದ್ರ?
ಆಯ್ತು ಆಯ್ತಪ್ಪ, ಆಯ್ತು ಕೂತ್ಕೊಳ್ಳಿ ಈಗ. ಆಯ್ತು
ಈ ತರ ಏ ಚನ್ನಬಸಪ್ಪ ಕೂತ್ಕೊಳ್ರಿ.
ಆಯ್ತಪ್ಪ, ಕೂತ್ಕೊಳ್ಳಿ ಈಗ. ಆಗಾಗ ಎದ್ದು ಮಾತಾಡ್ಬೇಡಿ. ಆಯ್ತು, ಆಗ ಮಾತಾಡ್ತಾರೆ ನೀವು. ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ. ನೀವ್ಯಾಕೆ ಎದ್ದು ಹೇಳ್ತೀರಿ? ಕೂತ್ಕೊಳ್ಳಿ. ದುರ್ವ್ಯಾಲ್, ಏ ದುರ್ವ್ಯಾಲ್, ಯಾಕೆ ಏನಾಗಿದೆ ನಿಮ್ಗೆ ಇವತ್ತು? ಇಲ್ಲಿ ಮುಖ್ಯಮಂತ್ರಿ ಮಾತಾಡ್ತಾರೆ, ಸುಮ್ಮನೆ ಕೂತ್ಕೊಳ್ಳಿ.
ರೈತರ ಮೇಲೆ ಗುಂಡು, ಗೋಲಿಬಾರ್,
ಮೇಲೆ ಯಾರು ಮಾತಾಡ್ಬೇಡಿ ಅಲ್ಲಿ. ಯಾಕೆ ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಿ ನೀವು?
ಸಿದ್ದಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ. ಇನ್ನೊಬ್ಬ ಯಾರು ರೈತ?
ಆಯ್ತು,
ನಾವು ಇವರೆಲ್ಲ ಸತ್ತಾಗ ಎಂಕ್ವೈರಿನೂ ಮಾಡಲಿಲ್ಲ, ತಪ್ಪಾಯ್ತು ಅಂತ ಹೇಳಲಿಲ್ಲ, ರಾಜೀನಾಮೆನೂ ಕೊಡ್ಲಿಲ್ಲ, ವಿಷಾದನೂ ವ್ಯಕ್ತ ಮಾಡಲಿಲ್ಲ, ಕ್ಷಮಾಪಣೆನೂ ಕೇಳಲಿಲ್ಲ.
ಪುಟ್ಟಪ್ಪ ಹೊನ್ನತ್ತಿ.
ನಿಮಗೆ ನಮಗ್ ಪಾಠ ಹೇಳ್ಕೊಡ್ತೀರಾ ನೀವು?
ಏ ಕೂತ್ಕೊಂಡು ಮಾತಾಡಬೇಡಿ ಅಲ್ಲಿ.